ವೀಕ್ಷಕರೇ, ರೈತಪರ ಸಂಘಟನೆಗಳು ಅಂದಾಕ್ಷಣ ಬರ್ತಾರೆ, ಪ್ರತಿಭಟನೆ ಮಾಡಿ ಹೋಗ್ತಾರೆ ಅನ್ನೋ ಮನಸ್ಥಿತಿ ಕೆಲವರದ್ದು. ಕೆಲ ಸಂಘಟನೆಗಳು ಆ ರೀತಿ ಇದ್ರೂ ಇರಬಹುದು. ಆದ್ರೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಸಂಪೂರ್ಣ ವಿಭಿನ್ನ. ಇವರು ರೋಡಿಗಿಳಿಯಲ್ಲ, ಬೀದಿಗಿಳಿದು ಪ್ರತಿಭಟನೆ ಮಾಡಲ್ಲ, ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಲ್ಲ. ಬದಲಾಗಿ ಸಂಕಷ್ಟದಲ್ಲಿ ಸಿಲುಕಿರುವ ಅನ್ನದಾತನ ಮನೆಗೆ ಹೋಗ್ತಾರೆ, ಅವರ ಅಹವಾಲು ಆಲಿಸುತ್ತಾರೆ. ಬೆಳೆ ಹಾನಿಯಾಗಿದ್ರೆ ಜಮೀನಿಗೆ ಹೋಗಿ ಮಾಹಿತಿ ಕಲೆ ಹಾಕ್ತಾರೆ. ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ರೈತರ ನೋವಿಗೆ ಸ್ಪಂದಿಸುವ ಕೆಲಸ ಮಾಡ್ತಾರೆ. ಹಾಗಂತ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಲ್ಲ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾರೆ, ಅವರ ನೋವಿಗೆ ಧ್ವನಿಯಾಗುತ್ತಾರೆ. ಇದಕ್ಕೆ ಜೀವಂತ ನಿದರ್ಶನ ಅಂದ್ರೆ ತುಂಬಾ ಸೋಗೆ ಪ್ರಕರಣ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ.